ಆರ್ಭಟ, ಕಿಚ್ಚನ ಆರ್ಭಟ. ಹತ್ತು ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಬೇರೆನೇ ಲೆಕ್ಕ. ಬಹಳ ಅದ್ಧೂರಿಯಾಗಿ ಎಂಟ್ರಿ ಕೊಟ್ಟ ಬಾದ್ಶಾ Kiccha sudeep ಅವರು ಮೊದಲ Bigg boss ಪ್ರೋಮೋದಲ್ಲೇ ಘರ್ಜಿಸಿದ್ದಾರೆ. Bigg boss ಅಭಿಮಾನಿಗಳಿಗೆ ಸಂತಸ ನೀಡಿದ್ದಾರೆ. Bigg boss ಸೀಸನ್ ಒಂದರಿಂದ ಹತ್ತರವರೆಗೂ ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದ Kiccha sudeep ಅವರ ಮೊದಲ ಘರ್ಜನೆಗೆ ಪ್ರೇಕ್ಷಕರು ನಿಬ್ಬೆರಗಾಗಿದ್ದಾರೆ. ಇದರಿಂದಾಗಿ Kiccha sudeep ಅವರೇ Bigg boss ನಿರೂಪಕರೆಂಬುದು ಖಚಿತವಾಗಿದೆ. ಇದೇ ಬರುವ ಇಪ್ಪತ್ತ ಒಂಬತ್ತಕ್ಕೆ Bigg boss ಸೀಸನ್ ಹನ್ನೊಂದು ಪ್ರಾರಂಭವಾಗಲಿದೆ ಎಂದು ಪ್ರೋಮೋದಿಂದ ಖಚಿತವಾಗಿದೆ. ಇನ್ನು ಅಸಲಿ ಆಟ ಶುರು. ಅದೆಷ್ಟೋ ಲಕ್ಷಾಂತರ ಕನ್ನಡಿಗರ ಕಾಯುವಿಕೆಗೆ ಇನ್ನೇನು ಕೇವಲ ಕೆಲವೇ ಕೆಲವು ದಿನಗಳಲ್ಲಿ ಕೊನೆ ಸಿಗ್ತಿದೆ. ಸ್ನೇಹಿತರೆ, ನೀವು ಕೂಡ Bigg boss ಸೀಸನ್ ಹನ್ನೊಂದಕ್ಕೆ ಕಾಯುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.